ಕುಷ್ಟಗಿ ಪಟ್ಟಣದ ಆರಾಧ್ಯ ದೈವ, ಗ್ರಾಮಗಳನ್ನು ಕಾಯುವ ಗ್ರಾಮ ದೇವತೆ ಶ್ರೀ 65 ವರ್ಷಗಳ ನಂತರ ನಡೆದ ದ್ಯಾಮವ್ವನ ಜಾತ್ರೆ ಅಂಗವಾಗಿ ಪಟ್ಟಣದ ಮುತ್ತೈದೆಯರು ಪಟ್ಟಣದ ಮುತ್ತೈದೆಯರಿಗೆ ಉಡಿ ಸಾಮಾನುಗಳನ್ನು ಶ್ರೀ ದ್ಯಾಮವ್ವನ ದೇವಸ್ಥಾನದ ಮುಂದೆ ನೀಡಿದರು. ನಂತರ ಶಿವಲೀಲಾ ದಾವಣಗೆರೆ ಮಾತನಾಡಿ, ನಮ್ಮ ಗ್ರಾಮದ ದೇವತೆ ದ್ಯಾಮವ್ವನ ಜಾತ್ರೆ ಸುಮಾರು 65 ವರ್ಷಗಳ ನಂತರ ನಡೆದಿದ್ದು, ಈ ಒಂದು ದೇವಿಯ ಜಾತ್ರೆ ಅತ್ಯಂತ ಸಡಗರ ಸಂಭ್ರಮದಿಂದ ನಡೆದಿದೆ ಮತ್ತು ಈ ಜಾತ್ರೆ ನಡೆದಿದ್ದು ಸಂತಸವಾಗಿದೆ. ಆದ್ದರಿಂದ ನಮ್ಮ ಗೆಳೆಯರು ಎಲ್ಲರೂ ಸೇರಿ ಮಾತನಾಡಿ ನಮ್ಮ ಊರಿನ ಮುತ್ತೈದೆಯರಿಗೆ ಉಡಿ ಸಾಮಾನು ನೀಡಬೇಕು ಅಂತ ನಿರ್ಧಾರವನ್ನು ಮಾಡಲಾಯಿತು. ಅದರಂತೆ ಇವತ್ತು ಹುಣ್ಣಿಮೆ ಆಗಿದ್ದರಿಂದ ಶ್ರೀ ದಮ್ಮುತುಕ್ಕುರ ದೇವಿಯ ದೇವಸ್ಥಾನಕ್ಕೆ ಬರುವಂತ ಎಲ್ಲ ಮುತ್ತೈದೆಯರಿಗೆ ಉಡಿ ತುಂಬುವ ಬದಲು ಉಡಿ ಸಾಮಾನು ನೀಡಲಾಗ್ತಿದೆ ಎಂದರು. ಈ ಸಂದರ್ಭದಲ್ಲಿ ಚಿತ್ರಾ ಕಂದುಕೂರ, ಗಿರಿಜಾ ಪಾಟೀಲ್, ಶೋಭಾ ಇಲ್ಲೂರು, ಭಾಗ್ಯ ಶೆಟ್ಟರ್, ರೇಖಾ ಕಾತರಕಿ, ಗಿರಿಜಾ ನಾಗೋಡು, ಭಾಗ್ಯ ಕಂದಕಲ್, ಗೀತಾ ಗುಂಡ, ಗಾಯತ್ರಿ ಇಲ್ಲೂರು, ಸವಿತಾ ಕ್ಯಾಡತ್ ಸೇರಿದಂತೆ ಅನೇಕ ಮಹಿಳೆಯರು ಉಪಸ್ಥಿತರಿದ್ದರು.
64 ವರ್ಷದಿಂದ ದ್ಯಾಮಮ್ಮನ ಜಾತ್ರೆ ಎಲ್ಲರ ಸಹಯೋಗದ ಪ್ರಯುಕ್ತ ಈ ಜಾತ್ರೆ ಅದ್ಧೂರಿಯಿಂದ ಆಚರಿಸಿದ್ವಿ. ಅದಕ್ಕೋಸ್ಕರ ನಾವು ಸರ್ವ ಸಮಾಜ ಜನಾಂಗದವರಿಂದ ಉಡಿ ತುಂಬುವ ಕಾರ್ಯಕ್ರಮವನ್ನು ಮುತ್ತೈದೆಯರೆಲ್ಲರಿಗೂ ತುಂಬಿಕೊಳ್ಳಲು ಈ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಆ ತಾಯಿ ಎಲ್ಲರಿಗೆ ಆರೋಗ್ಯ, ಆಯುಷ್, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಆ ತಾಯಿ ಹತ್ರ ಪ್ರಾರ್ಥನೆ.
ಇದು ಇವತ್ತಿನ ದಿನ ಕುಷ್ಟಗಿ ಗ್ರಾಮದ ದೇವತೆಯಾಗಿರ್ತಕ್ಕಂಥ ದ್ಯಾಮಮ್ಮ ತಾಯಿಯ ಆಶೀರ್ವಾದವನ್ನು ಪಡೆದುಕೊಂಡು ಎಲ್ಲ ಸರ್ವ ಜನಾಂಗದ ವತಿಯಿಂದ ಉಡಿ ತುಂಬುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಎಲ್ಲ ಹೆಣ್ಣು ಮಕ್ಕಳಿಗೂ ಆ ತಾಯಿ ಆಶೀರ್ವಾದ ಇರಲಿ ಅಂತ ಹೇಳಿ ಬೇಡ್ಕೊಳ್ಳಿ. ನಮಸ್ಕಾರ.